ಮಾಜಿ ವಿಶ್ವ ಸುಂದರಿ, ಕಣ್ಣೋಟದಲ್ಲೇ ಸೆಳೆಯುವ ಕರಾವಳಿ ಬೆಡಗಿ ಐಶ್ವರ್ಯ ರೈ. ಐಶ್ವರ್ಯ ಇತ್ತೀಚೆಗೆ ಹೆಚ್ಚು ಸುದ್ದಿಯಾಗ್ತಾಗಿರೋದು ಡಿವೋರ್ಸ್ ಕಾರಣಕ್ಕೆ. Aishwarya Rai- Abhishek ಬಚ್ಚನ್ ಮಧ್ಯೆ ಎಲ್ಲವೂ ಸರಿಯಿಲ್ಲ, ಇಬ್ಬರು ದೂರ ದೂರ ಆಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಈ ವದಂತಿಗಳ ಮಧ್ಯೆ ಬಹುದಿನಗಳ ನಂತರ Bollywood ನ ಈ ತಾರಾ ಜೋಡಿ ಒಟ್ಟಿಗೆ ಕಾಣಿಸಿಕೊಂಡಿದೆ. ಐಶ್ವರ್ಯ ರಾಯ್- ಅಭಿಷೇಕ್ ಬಚ್ಚನ್ ಡಿವೋರ್ಸ್ ವದಂತಿ ಇಂದು ನಿನ್ನೆಯದಲ್ಲ. ಬಿಟೌನ್ನಲ್ಲಿ ಡಿವೋರ್ಸ್ ಸುದ್ದಿ ಸದ್ದು ಮಾಡ್ತಾ ತುಂಬಾ ಸಮಯವಾಯಿತು. ಇಂಥ ವದಂತಿ ಹರಡಲು ಹಲವು ಕಾರಣನೂ ಇದೆ. ಯಾವುದೇ ಕಾರ್ಯಕ್ರಮ ಆಗಿರ್ಲಿ, ಐಶು ಅಭಿ ಒಟ್ಟಿಗೆ ಬರ್ತಿರ್ಲಿಲ್ಲ. ಇಬ್ಬರು ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಕಾರಲ್ಲಿ ಬಂದು ಇಳಿಯುತ್ತಿದ್ರು. ಅಷ್ಟೇ ಅಲ್ಲ, ಇತ್ತೀಚೆಗೆ ಅಮಿತಾಬ್ ಬಚ್ಚನ್ ಸೊಸೆ ಐಶ್ವರ್ಯನ ಇನ್ಸ್ಟಾದಲ್ಲಿ ಅನ್ಫಾಲೋ ಮಾಡಿದ್ರು. ಹೀಗೆ ನಾನಾ ಕಾರಣಕ್ಕೆ ಇಬ್ಬರು ಡಿವೋರ್ಸ್ ಪಡೆಯಲಿದ್ದಾರೆ ಎನ್ನಲಾಗಿತ್ತು. ಡಿವೋರ್ಸ್ ಗಾಸಿಪ್ಗಳ ಮಧ್ಯೆ ಐಶ್ವರ್ಯ ರಾಯ್ ಅಭಿಷೇಕ್ ಬಚ್ಚನ್ ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಐಶ್ವರ್ಯ ರೈ ಜೊತೆ ಅಮಿತಾಬ್ ಬಚ್ಚನ್ ಕೂಡ ಇದ್ದಾರೆ. ಅಂದಹಾಗೆ ಹೀಗೆ ಇವರೆಲ್ಲ ಒಟ್ಟಿಗೆ ಕಾಣಿಸಿದ್ದು ಆರಾಧ್ಯ ಶಾಲೆಯಲ್ಲಿ. ಅಂಬಾನಿ ಒಡೆತನದ ಧೀರುಭಾಯ್ ಅಂಬಾನಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ Aaradhya bachchan ಓದುತ್ತಿದ್ದಾಳೆ. ಶಾಲೆಯಲ್ಲಿ ಸ್ಕೂಲ್ ಡೇ ಕಾರ್ಯಕ್ರಮ ನಡೀತು. ಈ ಕಾರ್ಯಕ್ರಮಕ್ಕೆ ಮಗಳ ಪರ್ಫಾರ್ಮೆನ್ಸ್ ವೀಕ್ಷಿಸಲು ಐಶ್ವರ್ಯ, ಅಭಿಷೇಕ್ ಒಂದೇ ಕಾರಲ್ಲಿ ಬಂದಿದ್ದಾರೆ. ಇವರಿಬ್ಬರ ಜೊತೆ ಅಮಿತಾಬ್ ಕೂಡ ಇದ್ರು. ಇನ್ನು ಇದೇ ಕಾರ್ಯಕ್ರಮಕ್ಕೆ ತಮ್ಮ ತಮ್ಮ ಮಕ್ಕಳ ಪರ್ಫಾರ್ಮೆನ್ಸ್ ನೋಡಲು ಬೇರೆ ಬೇರೆ ಸ್ಟಾರ್ಸ್ ಕೂಡ ಆಗಮಿಸಿದ್ರು. ಶಾರುಖ್ ಖಾನ್, shahid kapoor, kareena kapoor ಹೀಗೆ Bollywood ಸ್ಟಾರ್ಸ್ ಕಾಣಿಸಿಕೊಂಡಿದ್ರು. ಈ ವೇಳೆ shahid kapoor, kareena kapoor ಒಂದೇ ಫ್ರೇಮ್ನಲ್ಲಿ ಕಾಣಸಿಕ್ಕಿದ್ದಾರೆ. ಶಾಹಿದ್ ಮತ್ತು ಕರೀನಾ ಎರಡ್ ಸಾವಿರದಲ್ಲಿ ಪರಸ್ಪರ ಡೇಟಿಂಗ್ ಮಾಡ್ತಿದ್ರು. ಇನ್ನೇನು ಮದುವೆಯಾಗತ್ತೆ ಈ ಜೋಡಿಗಂತ ಅಂದುಕೊಂಡಿರುವಾಗ್ಲೇ ಏಳು ವರ್ಷಗಳ ಬಳಿಕ ಅಂದ್ರೆ ಎರಡ್ ಸಾವಿರದ ಏಳರಲ್ಲಿ ಬೇರ್ಪಟ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಕರೀನಾ ಸೈಫ್ರನ್ನ ಮದುವೆಯಾದ್ರೆ ಶಾಹಿದ್ ಎರಡ್ ಸಾವಿರದ ಹದಿನೈದರಲ್ಲಿ ಮೀರಾ ರಜಪೂತ್ನ ವಿವಾಹವಾದ್ರು. ಹೀಗೆ ದೂರ ದೂರ ಆಗಿ ಬೇರೆ ಬೇರೆ ಸಂಸಾರ ಕಟ್ಟಿಕೊಂಡಿದ್ದ ಈ ಜೋಡಿ ಬಹು ವರ್ಷಗಳ ನಂತರ ಒಟ್ಟಿಗೆ ಕೂತಿದ್ದಾರೆ.